ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಖ್ಯಾತ ಚಾರ್ಟೆಡ್ ಅಕೌಂಟೆಂಟ್ ಆದಂಥ BV Ravindranath ಅವರನ್ನು ಮಾತನಾಡಿಸಲಿಕ್ಕೆ ಬಂದಿದೆ. BV Ravindranath ಅವರು ಸಾಗರದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಿ ನಮಗೆ PUC ಓದುವಾಗ ಅಕೌಂಟೆನ್ಸಿಯ ಪಾಠ ಮಾಡಿದ ಮೇಷ್ಟ್ರು ಕೂಡ. ಅವರು ಒಬ್ಬ ಯಶಸ್ವಿ ಚಾರ್ಟೆಡ್ ಅಕೌಂಟೆಂಟ್ ಆಗಿ ತಮ್ಮ ಜೊತೆಗೆ ಸುಮಾರು 30ರಿಂದ 40 ಜನ ಸಿಬ್ಬಂದಿಗಳಿಗೆ ಕೆಲಸ ಕೊಟ್ಟಿರುವಂಥ ಒಬ್ಬ ಅಪರೂಪದ ಚಾರ್ಟೆಡ್ ಅಕೌಂಟೆಂಟ್. ಭಾರತದಂಥ ಇಂಥ ಒಂದು ದೇಶದಲ್ಲಿ ಇವತ್ತು ನಿರುದ್ಯೋಗ ಹೆಚ್ಚೆಚ್ಚು ಕಾಡ್ತಾ ಇದೆ. ಇಂಥ ಹೊತ್ತಲ್ಲಿ ಅವರು ತಮ್ಮ ಬದುಕನ್ನು ರೂಪಿಸಿಕೊಳ್ತಾ ಒಂದಿಷ್ಟು ಕುಟುಂಬದ ಬದುಕನ್ನು ರೂಪಿಸುವಲ್ಲಿ ವಿಶೇಷವಾದಂಥ ಪಾತ್ರ ಮಾಡಿದವರು. ಸರ್, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ತೆ, ಸ್ವಾಗತ. ಎಲ್ಲ ವೀಕ್ಷಕರಿಗೂ ಸ್ವಾಗತ, ನಮಸ್ಕಾರಗಳು.
ಸರ್, ಈಗ ಸಹಜವಾಗಿ ಇಂದಿನ ಟ್ರೆಂಡ್ ಏನಿದೆ ಅಂದರೆ ಎಲ್ಲ ಪೋಷಕರು ತಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಈ ಥರದ ಒಂದು ಹೈ ಪ್ರೊಫೈಲ್ ಅನ್ನೋ ಅಂತ ಏನು ಡಿಸೈನ್ ಮಾಡಲಾಗಿದೆ ಅದಕ್ಕೆ ಹೋಗಬೇಕು ಅಂತ ಬಯಸ್ತಾರೆ. ಆದರೆ ಇವತ್ತು ನೀವು 40 ಜನರಿಗೆ ಕೆಲಸ ಕೊಟ್ಟಿದ್ದೀರಾ, ನೀವು ಒಬ್ಬರು ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದೀರಾ. ಈ ವಿಭಾಗದಲ್ಲಿ ಏನೇನು ಅವಕಾಶಗಳಿದ್ದಾವೆ ಸರ್?
ನೋಡಿ ರಘು ಅವರೇ, CA ಅನ್ನೋದು ಕೂಡ ಒಂದು ಒಳ್ಳೆಯ ವೃತ್ತಿ. ಯಾಕೆಂದ್ರೆ ಇದು ಅದಕ್ಕಿಂತ ಹೆಚ್ಚಿನ ಖುಷಿ ಇರುವಂತಹ ಸಮಯ. ಇದು ಮೂರು ವಿಚಾರಗಳಲ್ಲಿ ನಾನು CAಯನ್ನು ತುಂಬಾ ಉತ್ಪ್ರೇಕ್ಷೆ ಅಂತ ಅಂದ್ಕೊಳ್ಬೇಡಿ, ಆದ್ರೂ ಹೊಗಳ್ತೀನಿ. ಒಂದು, ಅತಿ ಕಡಿಮೆ ಹಣದಲ್ಲಿ ಈ ವೃತ್ತಿಯನ್ನ ನಾವು ಸಂಪಾದಿಸಬಹುದು. ಅಂದ್ರೆ ಈ ವೃತ್ತಿಯನ್ನ ಅಥವಾ CA ಮಾಡಲಿಕ್ಕೆ ಅತಿ ಕಡಿಮೆ ದುಡ್ಡು ಸಾಕಾಗತ್ತೆ, ಹಣ ಸಾಕಾಗತ್ತೆ. ಅದು ನಮಗೆ ಹೆಗ್ಗಳಿಕೆ. ಯಾಕೆಂದ್ರೆ ಕೇವಲ 1-1.5 ಲಕ್ಷ ರೂಪಾಯಿ ಒಳಗಡೆ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಅನ್ನ ನಾವು ರೂಪಿಸಬಹುದು. ಅದು ಕೂಡ ಅವನ ಆರ್ಟಿಕಲ್ಶಿಪ್ ಪೀರಿಯಡ್ನಲ್ಲಿ ಅದನ್ನ ಸ್ಟೈಪೆಂಡ್ ರೂಪದಲ್ಲಿ ವಾಪಸ್ ಪಡಿಬಹುದು. ಈಗ ನಮ್ಮ ಕಚೇರಿಯ ವಾಸ್ತವಿಕ ವಿಚಾರವನ್ನು ಹೇಳಬೇಕು ಅಂದ್ರೆ, ನಮ್ಮ ಕಚೇರಿಯಲ್ಲಿ ಆರ್ಟಿಕಲ್ಸ್ ಆಗಿ ಸೇರಿಕೊಂಡವರು ಸರಿಸುಮಾರು 2.25 ಲಕ್ಷ ರೂಪಾಯಿಯನ್ನ ಸಂಪಾದಿಸ್ತಾರೆ 3 ವರ್ಷದಲ್ಲಿ. 1-1.5 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ, CA ಆಗ್ತಾರೆ. ಅಂದ್ರೆ ದುಡಿಮೆಯ ಜೊತೆಗೆ ಶಿಕ್ಷಣವೂ ಆಗತ್ತೆ ಮತ್ತು ಒಂದು ಒಳ್ಳೆಯ ವೃತ್ತಿಪರ ಶಿಕ್ಷಣ ಸಿಗತ್ತೆ. ಇದು ಅತಿ ಚೀಪ್ ಆಗಿರುವಂತದ್ದು ಅಂತ. ಎರಡನೇದು ಅತಿ ಮುಖ್ಯವಾಗಿರುವಂತದ್ದು, one of the toughest examination. CA ಮಾಡಿದಾನೆ ಅಂತ ಹೇಳಿದ್ರೆ ಅವನು CA ಮಾಡಿದ್ಯಾ ಮಾರಾಯ ಅಂತ ಕೇಳುವಂತಹ ಒಂದು ಇರುತ್ತೆ. ಅಷ್ಟು tough examination system full proof ಆಗಿರ್ತದೆ. ಪೇಪರ್ ಲೀಕೇಜ್ ಆಗುವಂಥದ್ದು, ವ್ಯಾಲ್ಯೂಯೇಷನ್ ಅಲ್ಲಿ ಕರಪ್ಷನ್ ಇರುವಂಥದ್ದು, ಆ ರೀತಿಯ ಯಾವುದೂ ಘೋಟಾವಳಿಗಳಿಲ್ಲದೆ ಸರಿಸುಮಾರು 1948ರಿಂದ ಇಲ್ಲಿವರೆಗೂ ಎಕ್ಸಾಮಿನೇಷನ್ ಸಿಸ್ಟಮ್ ಪರ್ಫೆಕ್ಟ್ ಅನ್ನೋ ರೀತಿಯಲ್ಲಿ CA system ನಡೀತಾ ಇರುವಂಥದ್ದು. ಮೂರನೇದು ಮತ್ತು ಇನ್ನೊಂದು ಹೆಗ್ಗಳಿಕೆ, ಇಲ್ಲಿ ಕೇವಲ ಮತ್ತು ಕೇವಲ ಮೆರಿಟ್ ಮಾತ್ರ. ನಾನು ಈ ಜಾತಿಯವನು ಆ ಜಾತಿಯವನು, ಜಾತಿಯ ಇದರಲ್ಲಿ ಮೀಸಲಾತಿಯಾಗಲಿ ಅಥವಾ ಬೇರೆ ಯಾವುದೇ ರೀತಿಯ ಪ್ರಭಾವಗಳು ಇಲ್ಲದೆ ಕೇವಲ ಮತ್ತು ಕೇವಲ ಮೆರಿಟ್ ಮೇಲೆ ಒಬ್ಬ ವ್ಯಕ್ತಿ ರೂಪುಗೊಳ್ಳುವಂಥದ್ದು ಅಂತ ಹೇಳಿದ್ರೆ CA course ಮಾತ್ರ. ಹಾಗಾಗಿ ಈ ಮೂರೂ ಇದು ನಮ್ಮ ಮಧ್ಯಮ ವರ್ಗದ ಅನೇಕ ನಮ್ಮಲ್ಲಿ ನಮ್ಮ ಕಚೇರಿಯಲ್ಲೇ ಸರಿಸುಮಾರು 17 ಜನ ಚಾರ್ಟರ್ಡ್ ಅಕೌಂಟೆಂಟ್ ಇದುವರೆಗೆ ಆಗಿ ಹೋಗಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಮಧ್ಯಮ ಮತ್ತು ಬಡವರ್ಗದ ಜನರು. ಅದರಲ್ಲೂ ಒಂದು 3-4 ವಿದ್ಯಾರ್ಥಿಗಳಂತೂ ತುಂಬಾ ಕಡಿಮೆ ಆದಾಯ ಇರುವಂತಹ ಕುಟುಂಬ ವರ್ಗದಿಂದ ಬಂದವರು, ನಮ್ಮಲ್ಲೇ ಇದ್ದು ಪರಿಶ್ರಮ ವಹಿಸಿ ಯಾವುದೇ ಕೋಚಿಂಗ್ ಅಥವಾ ಟ್ಯೂಷನ್ಗಳನ್ನು ತಗೊಳ್ಳದೆ CA ಮಾಡಿ ಈಗ ಉನ್ನತ ಹುದ್ದೆಯಲ್ಲಿದ್ದಾರೆ. ಮತ್ತೆ ಹುದ್ದೆ ಇಡೀ ದೇಶದಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದವನು ಯಾರು ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗಿ ಆಗಿಲ್ಲ. ಬೇರೆ ಯಾವುದೇ ಪ್ರೊಫೆಷನಲ್ ಆದರೂ ಸ್ವಲ್ಪನಾದರೂ ನಿರುದ್ಯೋಗ ಸಮಸ್ಯೆ ಕಾಡ್ಬೋದು. ನಮ್ಮ CA ನಲ್ಲಿ ನಿರುದ್ಯೋಗ ಅನ್ನೋದು ಇಲ್ವೇ ಇಲ್ಲ. ಇದು
ಸರಿಗ ಚಾರ್ಟರ್ಡ್ ಅಕೌಂಟೆಂಟ್ ಆಗಕ್ಕಾಗಲ್ಲ, ಟಫೆಸ್ಟ್ ಎಕ್ಸಾಮ್ ಅಂತ ಅಂದ್ಕೊಳ್ಳೋಣ. ಈಗ ನಿಮ್ಮ ಅಂಡರಲ್ಲಿ ಕೆಲಸ ಮಾಡಬೇಕಾದ್ರೆ ಮಿನಿಮಮ್ ಅರ್ಹತೆ ಏನಿರಬೇಕು ಸರ್?
ಈಗ ಅರ್ಹತೆ, ಈಗ ಎರಡು ರೀತಿಯ ಅರ್ಹತೆ ಇದೆ. ಡೈರೆಕ್ಟ್ ಕೋರ್ಸ್ ಅಂತ ಹೇಳಿ ಇಟ್ಟಿದ್ದಾರೆ, ಅದಕ್ಕೆ PUC ಆಗಿರಬೇಕು.
ಹಾಂ ಹಾಂ
ಇನ್ನೊಂದು ಗ್ರಾಜ್ಯುಯೇಟ್ ಕೋರ್ಸ್ ಮೂಲಕ ಆಗುವಂಥದ್ದು ಎರಡು ತರ ಇದೆ.
ಹಾಂ
ಅಲ್ಲಿ ಗ್ರಾಜ್ಯುಯೇಟ್ ಆಗಿದ್ರು ಅವರು CA ಬರ್ಬೋದು, ಅಥವಾ PUC ಆದ ತಕ್ಷಣ CA ಬರ್ಬೋದು.
ಹಾಂ
PUC ಆದ ನಂತರ CA ಬರೋದಿದ್ರೆ ಒಂದು ಫೌಂಡೇಶನ್ ಅಂತೇಳಿ, ಈಗ CET ಅಂತೇಳಿ ಏನು ಬೇರೆ ಕೋರ್ಸ್ಗಳಿದೆಯೋ ಹಾಗೆ ನಮ್ದೊಂದು ಫೌಂಡೇಶನ್ ಕೋರ್ಸ್ ಇದೆ.
ಹಾಂ ಹಾಂ
ಅದನ್ನ ಬರೆದು ಬಿಟ್ರೆ CPT ಅಂತೀವಿ, ಅದನ್ನ ಬರೆದು ಬಿಟ್ರೆ ಅದರಲ್ಲಿ ಪಾಸ್ ಆದ್ರೆ ನೀವು CAಗೆ ಎಂಟ್ರಿ ಆಗ್ಬೋದು.
ಹಾಂ
ಆಗ ಪದವಿಯ 3 ವರ್ಷಗಳು ಉಳಿತಾಯ ಆಗತ್ತೆ ನಿಮಗೆ.
ಹಾಂ ಹಾಂ
ಹಾಗಾಗಿ ಅದು ಬೇಗ, ಅಂದ್ರೆ ಕ್ಯಾಚ್ ದೆಮ್ ಅರ್ಲಿ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಯಂಗ್ ಇವರಿಗೆ ಉದ್ಯೋಗ ಅವಕಾಶ ಸೃಷ್ಟಿ ಮಾಡಬೇಕು ಮತ್ತು ಪದವಿಗಳನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ CA institute ಮಾಡಿರುವಂತದ್ದು ಕ್ಯಾಚ್ ದೆಮ್ ಯಂಗ್ ಅಂತ, CPT, common proficiency test ಅಂತ.
ಹ್ಞೂ ಹ್ಞೂ
ಅದನ್ನು ಪಾಸ್ ಮಾಡ್ಕೊಂಡು ಬಂದ್ರು ನೀವು CA ಬರ್ಬೋದು.
CA ಬರ್ಬೋದು ಮತ್ತು ನಿಮ್ಮ ಅಂಡರಲ್ಲಿ ಕೆಲಸ ಮಾಡ್ಬೋದು.
ಮಾಡಬೇಕು. CAಗೆ ಆರ್ಟಿಕಲ್ಶಿಪ್ ಮಾಡಲೇಬೇಕು, ಅದೊಂದು ಕಂಪಲ್ಸರಿ ಇದು.
ಹಾಂ, ಮಾಡಲೇಬೇಕು ಸರ್. ಈಗ CA ಮಾಡಲ್ಲ ಅಂದ್ಕೊಳ್ಳಿ, ಆದರೆ ಈಗ ಒಂದು BCom ಮಾಡ್ಕೊಂಡು ನಿಮ್ಮ ಅಂಡರಲ್ಲಿ ಬಂದರೆ ಆವಾಗ ನೀವು ಕೆಲಸ ಕೊಡುವಂಥ ಅವಕಾಶ ಇದೆ, ಕೊಡ್ತೀರ?
ಹೌದು, ಖಂಡಿತ ನಮ್ಮಲ್ಲಿ CA ಮಾಡದೇ ಇದ್ದವ್ರು ಕೂಡ ಇದ್ದಾರೆ.
ಹಾಂ ಹಾಂ
CA ಮಾಡ್ತಾ ಇರೋರು ಒಂದು 10-12 ಜನ ಇದ್ದಾರೆ.
ಹಾಂ
ಹಾಗೇನೆ BCom ಮಾಡಿಕೊಂಡು ರೆಗ್ಯುಲರ್ ಆಗಿ ಉದ್ಯೋಗಿಗಳಾಗಿ ಇರುವಂತವ್ರು ಸುಮಾರು 30 ಜನ ಇದ್ದಾರೆ.
ಹಾಂ ಹಾಂ.
ಅವರಿಗೂ ಅವಕಾಶಗಳಿದೆ. ಅಕೌಂಟೆನ್ಸಿ ಇರ್ಬೋದು, ಆಡಿಟಿಂಗ್ ಇರ್ಬೋದು, ಅಥವಾ ಬುಕ್ ಮೇಂಟೆನೆನ್ಸ್ ಇರ್ಬೋದು, ಅಥವಾ ಇನ್ಕಮ್ ಟ್ಯಾಕ್ಸ್ ಇರ್ಬೋದು. ಈ ರೀತಿ ಅನೇಕ ವಿಚಾರಗಳಲ್ಲಿ ಅವರಿಗೆ ತರಬೇತಿಯನ್ನು ಕೊಡ್ತೀವಿ ನಾವು. ತರಬೇತಿ ಕೊಟ್ಟು ನಮ್ಮ ಕಚೇರಿಯ ಕೆಲಸಕ್ಕೆ ಅವರನ್ನು ಉಪಯೋಗಿಸ್ಕೊಳ್ತೀವಿ ನಾವು.